Hello Friends, ನಮಸ್ಕಾರ. Welcome to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಊಟಕ್ಕೆ ಬಳಸುವ ತರಕಾರಿಗಳನ್ನು English ನಲ್ಲಿ ಏನೆಂದು ಕರೆಯಬೇಕು ಎಂಬುದನ್ನು ಕಲಿಯೋಣ. ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. Let's start. ಬದನೆಕಾಯಿ. ಬದನೆಕಾಯಿಯನ್ನು English ನಲ್ಲಿ ಬ್ರಿಂಜಲ್ ಅನ್ನೋರು. ಬ್ರಿಂಜಲ್. ಎಲೆಕೋಸು, ಇದನ್ನು ಕ್ಯಾಬೇಜ್ ಎನ್ನುತ್ತಾರೆ. ಇದನ್ನು ಕ್ಯಾಬೇಜ್ ಎನ್ನುವರು. ಹೂಕೋಸು. ಹೂಕೋಸು ಅಂದರೆ ಕೌಲಿಫ್ಲವರ್. ಕಾಲಿಫ್ಲವರ್. ದಪ್ಪ ಮೆಣಸಿನಕಾಯಿ ಅಂದರೆ ಕ್ಯಾಪ್ಸಿಕಮ್. ಕ್ಯಾಪ್ಸಿಕಮ್. ಗಜರಿ ಅಂದರೆ ಕ್ಯಾರೆಟ್. ಕೊತ್ತಂಬರಿ ಸೊಪ್ಪು ಕೊರಿಯಾಂಡರ್ ಲೀವ್ಸ್. ಇದನ್ನು ಕೊರಿಯಾಂಡರ್ ಲೀವ್ಸ್ ಎನ್ನುವರು. ಕರಿಬೇವನ್ನು ಕರಿ ಲೀವ್ಸ್ ಎನ್ನುತ್ತಾರೆ. ಕರಿ ಲೀವ್ಸ್. ಸೌತೆಕಾಯಿ, ಇದನ್ನು ಕ್ಯುಕುಂಬರ್ ಎನ್ನುವರು. ಅವರೆಕಾಯಿ, ಇದನ್ನು ಫ್ಲ್ಯಾಟ್ ಬೀನ್ಸ್ ಎನ್ನುವರು. Flat beans. ಮೆಣಸಿನಕಾಯಿ, ಇದನ್ನು ಚಿಲ್ಲಿ ಎನ್ನುವರು. ಕೆಂಪು ಮೆಣಸಿನಕಾಯಿಯನ್ನು ರೆಡ್ ಚಿಲ್ಲಿ ಎನ್ನುವರು. ಹಸಿರು ಮೆಣಸಿನಕಾಯಿಯನ್ನು ಗ್ರೀನ್ ಚಿಲ್ಲಿ ಎನ್ನುವರು. ಬೆಳ್ಳುಳ್ಳಿ, ಇದನ್ನು ಗಾರ್ಲಿಕ್ ಅನ್ನುವರು. ಶುಂಠಿ, ಇದನ್ನು ಜಿಂಜರ್ ಅನ್ನುವರು. ಜಿಂಜರ್. ಬೆಂಡೆಕಾಯಿ, ಇದನ್ನು English ನಲ್ಲಿ ಲೇಡೀಸ್ ಫಿಂಗರ್ ಎನ್ನುತ್ತಾರೆ. Ladies finger. ನಿಂಬೆಹಣ್ಣನ್ನು ಲೆಮನ್ ಅನ್ನುವರು. ಈರುಳ್ಳಿಗೆ English ನಲ್ಲಿ ಆನಿಯನ್ ಅನ್ನುತ್ತಾರೆ. ಬಟಾಣಿ, ಇದನ್ನು ಪೀಸ್ ಎನ್ನುವರು. ಆಲೂಗೆಡ್ಡೆ, ಇದನ್ನು ಪೊಟಾಟೊ ಅನ್ನುವರು. ಮೂಲಂಗಿ, ಇದನ್ನು ರ್ಯಾಡಿಶ್ ಎನ್ನುತ್ತಾರೆ.
ಕುಂಬಳಕಾಯಿ, ಇದನ್ನು ಪಂಪ್ಕಿನ್ ಎನ್ನುವರು. ಬಾಳೆದಿಂಡು, ಇದನ್ನು ಪ್ಲಾಂಟೇನ್ ಸ್ಟೆಮ್ ಎನ್ನುವರು, ಪ್ಲಾಂಟೇನ್ ಸ್ಟೆಮ್. ಹೀರೆಕಾಯಿ, ಇದನ್ನು ರೀಡ್ಸ್ ಗಾರ್ಡ್ ಎನ್ನುವರು, ರೀಡ್ಸ್ ಗಾರ್ಡ್. ಗೆಣಸು, ಇದನ್ನು ಸ್ವೀಟ್ ಪೊಟ್ಯಾಟೊ ಅನ್ನುವರು, ಸ್ವೀಟ್ ಪೊಟ್ಯಾಟೊ. ನೆಕ್ಸ್ಟ್ ಟೊಮೊಟೊ, ಇದನ್ನು ಟೊಮೊಟೊನೇ ಎನ್ನುವರು. ತೆಂಗಿನಕಾಯಿ, ಕೊಕೊನಟ್. ಕಂದು ಬೇರು ಅಥವಾ ಕೆಂಪು ಮೂಲಂಗಿ, ಬೀಟ್ರೂಟ್. ಮಶ್ರೂಮ್, ಇದನ್ನು ನಾಯಿ ಕೊಡೆ ಅಥವಾ ಅಣಬೆ ಎನ್ನುವರು. ಪುದೀನ ಸೊಪ್ಪು ಅಂದರೆ ಮಿಂಟ್ ಲೀವ್ಸ್, ಮಿಂಟ್ ಲೀವ್ಸ್. ಮೆಂತ್ಯ ಸೊಪ್ಪು, ಇದನ್ನು ಫೆನುಗ್ರಿಕ್ ಲೀವ್ಸ್ ಎನ್ನುವರು, ಫೆನುಗ್ರಿಕ್ ಲೀವ್ಸ್ ಎನ್ನುವರು. ಪಾಲಕ್ ಸೊಪ್ಪು, ಇದನ್ನು ಸ್ಪಿನ್ಯಾಚ್ ಎನ್ನುವರು, ಇದನ್ನು ಸ್ಪಿನ್ಯಾಚ್. ಚವಳಿಕಾಯಿ, ಇದನ್ನು ಕ್ಲಸ್ಟರ್ ಬೀನ್ಸ್ ಎನ್ನುವರು, ಕ್ಲಸ್ಟರ್ ಬೀನ್ಸ್. ಹಾಗಲಕಾಯಿ, ಇದನ್ನು ಬಿಟ್ಟರ್ ಗಾರ್ಡ್ ಎನ್ನುವರು. ಸೋರೆಕಾಯಿ, ಬಾಟಲ್ ಗಾರ್ಡ್. ತರಕಾರಿಗಳನ್ನು ಇಂಗ್ಲೀಷ್ನಲ್ಲಿ ವೆಜಿಟೇಬಲ್ ಎನ್ನುವರು. ಹುರುಳಿಕಾಯಿ, ಇದನ್ನು ಬೀನ್ಸ್ ಅಥವಾ ಗ್ರೀನ್ ಬೀನ್ಸ್ ಎಂದು ಕರೆಯುತ್ತಾರೆ. ರಾಜಗಿರಿ ಸೊಪ್ಪು, ಇದನ್ನು ಅಮರಂತ್ ಎನ್ನುವರು. ಜೋಳ, ಇದನ್ನು ಇಂಗ್ಲೀಷ್ನಲ್ಲಿ ಏನೆಂದು ಕರೆಯುತ್ತಾರೆ? ಮೆಕ್ಕೆಜೋಳವನ್ನು ಇಂಗ್ಲೀಷ್ನಲ್ಲಿ ಏನೆಂದು ಕರೆಯುತ್ತಾರೆ ಎನ್ನುವುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ನಿಮಗೆ ಇಷ್ಟವಾದ ತರಕಾರಿ ಯಾವುದು ಅನ್ನುವುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.